ನಮ್ಮ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ವಿಶ್ವ ಅರಣ್ಯ ದಿನದ ಬಗ್ಗೆ ಪ್ರಬಂಧ ಪೀಠಿಕೆ. ಅರಣ್ಯವು ನಮ್ಮೆಲ್ಲರ ಉಸಿರು. ಅರಣ್ಯವು ಪ್ರಕೃತಿದತ್ತವಾಗಿ ನಮ್ಮೆಲ್ಲರಿಗೂ ಸಿಕ್ಕಿರುವ ಅತ್ಯಮೂಲ್ಯವಾದ ಸಂಪತ್ತಾಗಿದೆ. ವಿಶ್ವ ಅರಣ್ಯ ದಿನವನ್ನು ಮಾರ್ಚ್ 21 ರಂದು ಆಚರಿಸಲಾಗುತ್ತದೆ. ಜನರಲ್ಲಿ ಅರಣ್ಯದ ಬಗ್ಗೆ ಸ್ಪಷ್ಟ ಕಲ್ಪನೆಯನ್ನು ಮೂಡಿಸಲು ವಿಶ್ವ ಅರಣ್ಯ ದಿನವನ್ನು 1971 ಮಾರ್ಚ್ 21ರಿಂದ ಆಚರಿಸಲಾಗುತ್ತಿದೆ. ಅರಣ್ಯ ಸಂರಕ್ಷಣಾ ದಿನಾಚರಣೆ ಮಾರ್ಚ್ 21ಕ್ಕೆ ಮಾತ್ರ ಸೀಮಿತವಾಗದೆ ಇದು ಪ್ರತಿಯೊಬ್ಬರ ಕರ್ತವ್ಯವಾಗಿರಬೇಕು. ವಿಷಯ ವಿವರಣೆ. ನಮ್ಮ ಜೀವನದಲ್ಲಿ ಅರಣ್ಯಗಳ ಮಹತ್ವದ ಕುರಿತು ಜಾಗೃತಿ ಮೂಡಿಸಲು ಪ್ರತಿ ವರ್ಷ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಘಟನೆಯು ಮಾರ್ಚ್ 21 ರಂದು ವಿಶ್ವ ಅರಣ್ಯ ದಿನವನ್ನು ಆಚರಿಸುತ್ತಾರೆ. ಪರಿಸರ ಸಮತೋಲನ ಕಾಪಾಡಲು 1988ರ ರಾಷ್ಟ್ರೀಯ ಅರಣ್ಯ ನೀತಿಯು 33% ಭೂಪ್ರದೇಶದಲ್ಲಿ ಅರಣ್ಯವಿರಬೇಕು ಎಂದು ಶಿಫಾರಸು ಮಾಡಲಾಗಿತ್ತು. ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯಗಳು ಮಧ್ಯಪ್ರದೇಶ, ಅರುಣಾಚಲ ಪ್ರದೇಶ, ಛತ್ತೀಸಗಢ, ಒಡಿಶಾ, ಮಹಾರಾಷ್ಟ್ರಗಳಲ್ಲಿ ಹೆಚ್ಚು ಅರಣ್ಯವನ್ನು ಹೊಂದಿದೆ. ಹಾಗೂ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ದೇಶ ರಷ್ಯಾವಾಗಿದೆ. ಅರಣ್ಯ ಸಂರಕ್ಷಣೆಯಿಂದಾಗಿ ಆಗುವ ಉಪಯೋಗಗಳು. ಗಿಡ ಮರ ಬಳ್ಳಿಗಳ ಸಮುದಾಯವನ್ನು ನಾಶ ಮಾಡದಂತೆ ರಕ್ಷಣೆ ಮಾಡುವುದನ್ನೇ ಅರಣ್ಯ ಸಂರಕ್ಷಣೆ ಎನ್ನುವರು. ಕಾಡಿನಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆ ರಕ್ಷಣೆ ಮಾಡಬೇಕೆಂದರೆ ಮೊದಲು ಅರಣ್ಯ ರಕ್ಷಿಸಬೇಕು. ಭಾರತದಲ್ಲಿ 25 ಪ್ರದೇಶವು ಕಾಡಿನಿಂದ ಆವರಿಸಿದೆ. ಅರಣ್ಯಗಳು ವಿಶೇಷ ರೀತಿಯ ಸಸ್ಯಗಳನ್ನು ಹೊಂದಿರುತ್ತವೆ. ಸರಿಯಾದ ಸಮಯಕ್ಕೆ ಮಳೆ ಆಗಲು ಅರಣ್ಯಗಳು ಸಹಾಯಕವಾಗಿವೆ. ಅರಣ್ಯಗಳಿಂದ ಮಣ್ಣಿನ ಸವೆತವನ್ನು ಕಡಿಮೆಗೊಳಿಸಬಹುದು. ಅರಣ್ಯಗಳಿಂದಲೇ ಮನುಷ್ಯ ಮತ್ತು ಪ್ರಾಣಿಗಳಿಗೆ ಶುದ್ಧ ಗಾಳಿ ಸಿಗುತ್ತದೆ. ಹೆಚ್ಚಾಗುತ್ತಿರುವ ಜನಸಂಖ್ಯೆಯಿಂದ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾಗಿದ್ದು, ಇದರ ಪ್ರಮಾಣ ಕಡಿಮೆಯಾಗಿ ಆಮ್ಲಜನಕ ಹೆಚ್ಚಾಗಬೇಕೆಂದರೆ ಅರಣ್ಯನಾಶ ತಪ್ಪಿಸಿ ಅರಣ್ಯ ಸಂರಕ್ಷಣೆ ಮಾಡಬೇಕು. ಮರಗಳಿಂದ ಧೂಳಿನ ಕಣಗಳು ಕಡಿಮೆಯಾಗುತ್ತದೆ. ಅರಣ್ಯ ಸಂರಕ್ಷಣೆಗೆ ಕೈಗೊಳ್ಳಬೇಕಾದ ಕೆಲವು ಕ್ರಮಗಳು. ಖಾಲಿ ಇರುವ ಸ್ವಲ್ಪ ಸ್ವಲ್ಪ ಜಾಗದಲ್ಲಿಯೇ ಗಿಡಗಳನ್ನು ನೆಡಬೇಕು ಅಥವಾ ಬೀಜಗಳನ್ನು ಬಿತ್ತಬೇಕು. ಹುಟ್ಟಿದ ಹೊಸ ಗಿಡಗಳಿಗೆ ಯಾವುದೇ ತೊಂದರೆಯಾಗದಂತೆ ಗಿಡಗಳಿಗೆ ಬೇಲಿಯನ್ನು ಹಾಕಿ ರಕ್ಷಿಸಬೇಕು. ಕಾಡ್ಗಿಚ್ಚು ಉಂಟಾಗದಂತೆ ಮತ್ತು ಗಿಡ ಮರಗಳಿಗೆ ಯಾವುದೇ ರೋಗ ಬರದಂತೆ ರಕ್ಷಿಸಬೇಕು. ಮರವನ್ನು ನಾಶವಾಗದಂತೆ ಕಾನೂನು ಕ್ರಮಗಳನ್ನು ಜಾರಿಗೆ ತರಬೇಕು. ಉಪಸಂಹಾರ. ಬಿದ್ದು ಹೋಗುವ ಮರಗಳನ್ನು ಗುರುತಿಸಿ ಅದೇ ಜಾಗದಲ್ಲಿ ಬೇರೆ ಹೊಸ ಗಿಡಗಳನ್ನು ನೆಡಬೇಕು. ಅರಣ್ಯ ಸಂರಕ್ಷಣೆಯು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಅರಣ್ಯವಿಲ್ಲದೆ ನಮ್ಮೆಲ್ಲರ ಜೀವನವನ್ನು ಕಲ್ಪಿಸಿಕೊಳ್ಳುವುದು ಕಷ್ಟಕರವಾದ ಸಂಗತಿ ಮತ್ತು ಅರಣ್ಯವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಅರಣ್ಯ ಸಂಪತ್ತು ಚೆನ್ನಾಗಿದ್ದರೆ ನಾವೆಲ್ಲರೂ ಖುಷಿಯಿಂದ ಬದುಕಲು ಸಾಧ್ಯವಾಗುತ್ತದೆ.